ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಗಯ ಚಕ್ರವರ್ತಿಯ ಮಹಿಮೆ ಎಂಬ ಅರವತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಸೃಂಜಯ, ನಾರದರು ಹೇಳುತ್ತಿರುವರು, ಅಧೂರ್ತ ರಜಸ್ಸಿನ ಮಗನಾದ ಗಯನೆಂಬ ರಾಜನು ಕೂಡ ಮೃತನಾದುದನ್ನು ನಾವು ಕೇಳುವೆವು. ಅವನು ನೂರು ವರ್ಷಗಳವರೆಗೆ ಯಜ್ಞ ಶೇಷವನ್ನಲ್ಲದೆ ಬೇರೊಂದನ್ನು ಭುಜಿಸುತ್ತಿರಲಿಲ್ಲ. ಅವನಿಗೆ ಅಗ್ನಿಯು ಪ್ರಸನ್ನನಾಗಿ ವರಗಳನ್ನು ನೀಡೆಂದು ಕೇಳಿದಾಗ ಅವನಲ್ಲಿ ಗಯನು ತಪಸ್ಸಿನಿಂದಲೂ ಬ್ರಹ್ಮಚರ್ಯೆಯಿಂದಲೂ ವ್ರತ ನಿಯಮಗಳಿಂದಲೂ ಗುರುಪ್ರಸಾದದಿಂದಲೂ ನನಗೆ ಸಕಲ ವೇದ ಜ್ಞಾನ ಉಂಟಾಗಬೇಕೆಂದು ಪ್ರಾರ್ಥಿಸಿದನು. ಮತ್ತು ಇತರರಿಗೆ ಹಿಂಸೆ ಇಲ್ಲದಂತೆ ತಾನು ಸ್ವಧರ್ಮದಿಂದ ಅಕ್ಷಯವಾದ ಧನವನ್ನು ಗಳಿಸಬೇಕೆಂದು, ಆ ಧನವನ್ನು ಬ್ರಾಹ್ಮಣರಿಗೆ ದಾನ ಮಾಡುವುದರಲ್ಲಿಯೂ ತನಗೆ ಯಾವಾಗಲೂ ಶ್ರದ್ಧೆಯು ಹೆಚ್ಚುತ್ತಿರಬೇಕೆಂದು, ತನಗೆ ಸಜಾತೀಯರಾದ ಕನ್ಯೆಯರಲ್ಲಿ ಉತ್ತಮ ಸಂತಾನವಾಗಬೇಕೆಂದು, ಅನ್ನ, ಓಜಸ್ಸು, ತೇಜಸ್ಸು, ಧರ್ಮದಲ್ಲಿ ದೃಢವಾದ ಮನಸ್ಸು, ಧರ್ಮ ಕಾರ್ಯದಲ್ಲಿ ವಿಘ್ನವಿಲ್ಲದಿರುವುದು, ಇವೆಲ್ಲವನ್ನು ತನಗೆ ಒದಗಬೇಕೆಂದು ಕೇಳಿಕೊಂಡನು. ಅಗ್ನಿಯು ಅವನಿಗೆ ಹಾಗೆಯೇ ಆಗಲೆಂದು ಹರಸಿ ಕಣ್ಮರೆಯಾದನು. ಗಯನಿಗೆ ಅದೆಲ್ಲವೂ ಹಾಗೆಯೇ ಕೈಗೂಡಿ ಬಂದವು. ಧರ್ಮದಿಂದ ಲೋಕವನ್ನು ಪಾಲಿಸುತ್ತಿದ್ದನು. ಚಾತುರ್ಮಾಸ್ಯಗಳು, ದರ್ಶಪೂರ್ಣ ಮಾಸಗಳು, ಅಗ್ರಯಣವೆಂಬ ಇಷ್ಟಿ ಪೂರ್ಣ ದಕ್ಷಿಣೆಗಳುಳ್ಳ ಇನ್ನೂ ಅನೇಕ ಯಾಗಗಳು, ಇವುಗಳಿಂದ ಅವನು ಅತಿ ಶ್ರದ್ಧೆಯಿಂದ ನೂರಾರು ವರ್ಷಗಳವರೆಗೆ ದೇವತೆಗಳನ್ನು ಆರಾಧಿಸಿದನು. ಒಂದೊಂದು ಯಾಗ ಕಾಲದಲ್ಲಿಯೂ ಬ್ರಾಹ್ಮಣರಿಗೆ ಲಕ್ಷ ಸಂಖ್ಯೆಯಿಂದ ಗೋವುಗಳನ್ನು, ಕುದುರೆಗಳನ್ನು, ಅರವತ್ತು ಸಾವಿರ ವರಹಗಳನ್ನು, ಎತ್ತುಗಳನ್ನು ಮೇಲೆ ಮೇಲೆ ದಾನ ಮಾಡುತ್ತಲೇ ಇದ್ದನು. ಪ್ರತಿಯೊಂದು ನಕ್ಷತ್ರದಲ್ಲಿಯೂ ಆಯಾ ನಕ್ಷತ್ರಗಳ ಹೆಸರಿನಿಂದ ದಕ್ಷಿಣೆಯನ್ನು ಕೊಡುತ್ತಿದ್ದನು. ಸೋಮನಂತೆಯೂ ಅಂಗೀರಸ್ಸಿನಂತೆಯೂ ವಿವಿಧ ಯಜ್ಞಗಳನ್ನು ಮಾಡಿದನು. ಅವನ ಕಾಲದಲ್ಲಿ ಭೂಮಿಯೆಲ್ಲವೂ ಸುವರ್ಣಮಯವಾಗಿ ನೆಲದ ಮೇಲಿನ ಮರಳೆಲ್ಲವೂ ರತ್ನಮಯವಾದಂತಿದ್ದಿತು. ಅವನ ಅಶ್ವಮೇಧ ಯಾಗದಲ್ಲಿ ಅಂತಹ ಭೂಮಿಗಳನ್ನೇ ಬ್ರಾಹ್ಮಣರಿಗೆ ದಕ್ಷಿಣಾ ರೂಪವಾಗಿ ಕೊಟ್ಟನು. ಅವನು ಯಾಗಕ್ಕಾಗಿ ನಟ್ಟ ಯೂಪಸ್ತಂಭಗಳೆಲ್ಲ ಸುವರ್ಣಮಯಗಳಾಗಿ ನವರತ್ನಗಳಿಂದ ಕೆತ್ತಲ್ಪಟ್ಟಿದ್ದವು. ಆ ಯಜ್ಞ ಕಾಲದಲ್ಲಿ ಅವನು ಬ್ರಾಹ್ಮಣರನ್ನು, ಸಮಸ್ತ ಭೂತಗಳನ್ನು ಬೇಕು ಬೇಕಾದ ಅನ್ನಪಾನಗಳಿಂದ ಸಂತೋಷಗೊಳಿಸಿದನು. ಅಷ್ಟು ಮಾತ್ರವಲ್ಲ, ಸಮುದ್ರದಲ್ಲಿಯೂ ಕಾಡಿನಲ್ಲಿಯೂ ದ್ವೀಪಗಳಲ್ಲಿಯೂ ನದಿ ನದಗಳಲ್ಲಿಯೂ ನಗರ ರಾಷ್ಟ್ರಗಳಲ್ಲಿಯೂ ಆಕಾಶದಲ್ಲಿಯೂ ಇರತಕ್ಕ ಸಮಸ್ತ ಭೂತಗಳು ಆ ಅನ್ನದಿಂದ ತೃಪ್ತಿ ಹೊಂದಿದವು. ಗಯನ ಯಾಗಕ್ಕೆ ಸಮಾನವಾದ ಬೇರೆ ಯಾಗವೇ ಇಲ್ಲವೆಂದು ಅನೇಕರು ಹೇಳುತ್ತಿದ್ದರು.
ಅವನ ಯಾಗಕ್ಕಾಗಿ ಮೂವತ್ತಾರು ಯೋಜನಗಳು ಉದ್ದವಾಗಿಯೂ ಮೂವತ್ತು ಯೋಜನಗಳು ಅಗಲವಾಗಿಯೂ ಇರುವ ಕೇವಲ ಸುವರ್ಣಮಯಗಳಾದ ಇಪ್ಪತ್ತ ನಾಲ್ಕು ವೇದಿಕೆಗಳು ಅವನ ಹಿಂದೆಯೂ ಮುಂದೆಯೂ ಶೋಭಿಸುತ್ತಿದ್ದವು. ಆ ವೇದಿಕೆಗೆ ಮುತ್ತುಗಳು, ವಜ್ರಗಳು, ಇತರ ರತ್ನಗಳು ಕೆತ್ತಲ್ಪಟ್ಟಿದ್ದವು. ಯಜ್ಞ ಕಾಲದಲ್ಲಿ ಅವನು ಬ್ರಾಹ್ಮಣರಿಗೆ ಅವರವರು ಕೋರಿದಂತೆ ವಸ್ತ್ರಾಭರಣಗಳನ್ನು, ಭೂರಿ ದಕ್ಷಿಣೆಗಳನ್ನು ಕೊಟ್ಟನು. ಬ್ರಾಹ್ಮಣರೆಲ್ಲರೂ ಭೋಜನ ಮಾಡಿದ ಮೇಲೆ ಕೂಡ ಮಿಕ್ಕ ಅನ್ನ ರಾಶಿಯು ಇಪ್ಪತ್ತೈದು ಕಡೆಗಳಲ್ಲಿ ಪರ್ವತಾಕಾರವಾಗಿ ಉಳಿದಿದ್ದವು. ಹಾಲು ಮೊದಲಾದ ರಸದ್ರವ್ಯಗಳು ಕಾಲುವೆಗಳಂತೆ ಹರಿಯುತ್ತಿದ್ದವು. ವಸ್ತ್ರಾಭರಣಗಳು ಅಲ್ಲಲ್ಲಿ ರಾಶಿಗಳಾಗಿ ಸಂಗ್ರಹಿಸಲ್ಪಟ್ಟಿದ್ದವು. ಗಯನು ಇಂತಹ ಯಜ್ಞ ಪ್ರಭಾವದಿಂದ ಲೋಕ ಪ್ರಖ್ಯಾತನಾದನು. ಅವನಿಂದಲೇ ಈಗಲೂ ಅಕ್ಷಯ ವಟವೆಂಬ ಆಲದ ಮರವು, ಶುದ್ಧವಾದ ಬ್ರಹ್ಮ ಸರಸ್ಸು ಜಗದ್ವಿಖ್ಯಾತವಾಗಿ ಹೆಸರುಗೊಂಡಿವೆ. ಜ್ಞಾನ ವೈರಾಗ್ಯಾದಿಗಳಲ್ಲಿ ನಿನಗಿಂತಲೂ ಎಷ್ಟೋ ಮೇಲೆನಿಸಿ ನಿನ್ನ ಮಗನಿಗಿಂತಲೂ ಅಧಿಕ ಪುಣ್ಯಶಾಲಿ ಎನಿಸಿದ ಆ ಗಯನೇ ಸತ್ತನೆಂದ ಮೇಲೆ ಯಾವ ಯಾಗವನ್ನೂ ನಡೆಸದೆ ದಕ್ಷಿಣೆಯನ್ನು ಕೊಡದೆ ಸತ್ತ ನಿನ್ನ ಮಗನಿಗಾಗಿ ನೀನೇಕೆ ಚಿಂತಿಸಬೇಕು ಎಂದನು. ಇದು ಅರವತ್ತಾರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.